ನಮಸ್ಕಾರ, AkhandaJyothishya ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಸಿಂಚನ. ಇವತ್ತಿನ ನಮ್ಮ ಈ ಕಾರ್ಯಕ್ರಮದಲ್ಲಿ ರತ್ನಗಳ ಬಗ್ಗೆ ತಿಳ್ಕೊಳ್ಳೋಣ. ಅಂದರೆ ಈ ರತ್ನಗಳನ್ನು ಧರಿಸೋದ್ರಿಂದ ನಿಜವಾಗ್ಲೂ ಕಷ್ಟಗಳು ದೂರವಾಗುತ್ತಾ? ಈ ಬಗ್ಗೆ ತಿಳಿಸಿಕೊಡಲು ಎಂದಿನಂತೆ ಈ ಕಾರ್ಯಕ್ರಮದಲ್ಲಿ ನಮ್ಮೊಂದಿಗಿದ್ದಾರೆ ವಿದ್ವಾನ್ ಶ್ರೀ ಶ್ರೀನಿಧಿ ಹೊಳ್ಳ ಗುರೂಜಿಯವರು. ಶ್ರೀಯುತರು ಪ್ರಖ್ಯಾತ ಜ್ಯೋತಿಷಿಗಳು ಹಾಗೂ ಮಾಂತ್ರಿಕರು. ಬನ್ನಿ ಗುರುಗಳನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ. ನಮಸ್ಕಾರ ಗುರೂಜಿ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ.
ಗುರೂಜಿ, ಈ ರತ್ನಗಳ ಬಗ್ಗೆ ಶಾಸ್ತ್ರ ಏನು ಹೇಳುತ್ತೆ ಅಂತ?
ಒಳ್ಳೆ ರೀತಿಯಾಗಿರುವಂಥ ಪ್ರಶ್ನೆ ಏನು ಅಂತ ಕೇಳಿದರೆ, ಇದನ್ನು ನಾವು ಹೇಳುವಂಥದ್ದು ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಕಲ್ಲುಗಳು ಅಂತ ಹೇಳಿ, ನವರತ್ನದ ಕಲ್ಲುಗಳು ಅಂತ ಹೇಳಿ. ಈ ಒಂದು ನವರತ್ನದ ಕಲ್ಲಿಗೆ ವಿಶೇಷವಾಗಿರ್ತಕ್ಕಂತಹ ಅನುಗ್ರಹ ಅನ್ನುವಂಥದ್ದು ಇರ್ತದೆ. ನಾವು ಹಲವಾರು ಮುತ್ತುರತ್ನಗಳನ್ನು ಯಾವುದನ್ನು ಹೇಗೆ ಧಾರಣೆ ಮಾಡಬೇಕು ಮುಂದೆ ನೋಡ್ತಾ ಹೋಗುವ. ಈ ನಮ್ಮ ಜಾತಕದಲ್ಲಿ ಲಗ್ನ ಅನ್ನುವಂಥ ಒಂದು ವಿಷಯ ಇರ್ತದೆ. ಆ ಲಗ್ನ ಅನ್ನುವಂಥದ್ದು ನಮಗೆ ಪ್ರಾರಂಭ ಹಂತ ಅಂತ ಹೇಳಿ, ಆ ಲಗ್ನಾಧಿಪತಿ ಯಾರು ಅನ್ನುವಂಥದ್ದು ನೋಡಿ ಅದರ ಮೂಲಕವಾಗಿ ನಾವು ಧಾರಣೆಯನ್ನು ಮಾಡ್ತಾ ಹೋಗಬೇಕು. ಇನ್ನು ವಿಶೇಷವಾಗಿ ನವಗ್ರಹಗಳನ್ನು ಯಾರೆಲ್ಲ ಧಾರಣೆ ಮಾಡ್ಬೋದು? ಗಂಡಸರಾದರೆ ಬಲಗೈಗೆ ಹಾಕುವಂಥದ್ದು, ಹೆಂಗಸರಾದರೆ ಎಡಗೈಗೆ ಹಾಕುವಂಥದ್ದು. ಮಾಂಸಾಹಾರಿಗಳಿಗೆ ಇದು ನಿಷಿದ್ಧ, ಹಾಕಲೇಬಾರ್ದು ನವರತ್ನಗಳನ್ನು. ಯಾಕೆ ಅಂತ ಕೇಳಿದರೆ ಆ ಗ್ರಹಗಳ ಶಕ್ತಿ ಅನ್ನುವಂಥದ್ದು ಈ ಕಲ್ಲಿನ ಮೇಲೆ ಇರ್ತದೆ. ಈ ಕಲ್ಲನ್ನು ಧಾರಣೆ ಮಾಡುವುದರಿಂದ ಆ ಕಲ್ಲು ಅನ್ನುವಂಥದ್ದು ನಮ್ಮ ದೇಹಕ್ಕೆ ಸ್ಪರ್ಶವಾದಾಗ ನಮ್ಮಲ್ಲಿರುವಂತಹ ದೋಷಾದಿಗಳು ಅನ್ನುವಂಥದ್ದು ಆ ನವಗ್ರಹಗಳಿಂದ ಉಂಟಾಗುವಂಥ ತೊಂದರೆಗಳಾಗಿರ್ಬೋದು, ಹಾಗೆ ವಿಶೇಷವಾಗಿರ್ತಕ್ಕಂಥ ಚೈತನ್ಯ ಶಕ್ತಿ ಅನ್ನುವಂಥದ್ದಾಗಿರ್ಬೋದು. ಇವೆಲ್ಲವೂ ಸಮೇತ ಈ ನವಗ್ರಹ ಉಂಗುರಗಳನ್ನು ಧಾರಣೆ ಮಾಡುವಂಥದ್ದು ಹಾಕ್ಕೊಳ್ಬೋದು. ಹಾಗೆ ಬೇರೆ ಕೆಲವರೆಲ್ಲ ನೋಡಿರಬಹುದು, ಒಂದು ಉಂಗುರವನ್ನು ಹಾಕಿರ್ತಾರೆ, ಒಂದು ಕಲ್ಲನ್ನು ಧಾರಣೆ ಮಾಡಿರ್ತಾರೆ. ಯಾಕಾಗಿ ಅಂತ ಕೇಳಿದರೆ, ನಮ್ಮ ಜಾತಕದಲ್ಲಿ ನವಗ್ರಹಗಳು ಎಲ್ಲಿ ಇದ್ದಾರೋ, ಯಾವ ನವಗ್ರಹಗಳ ಸ್ಥಿತಿ ಅನ್ನುವಂಥದ್ದು ನೀಚತ್ವದಲ್ಲಿ, ಈ ಶುಕ್ರ ನೀಚ ಇರ್ತಾನೆ ಅಥವಾ ಶುಕ್ರ ಅನ್ನುವಂಥವನು ಉಚ್ಚ ಸ್ಥಾನದಲ್ಲಿರ್ತಾನೆ. ಶುಕ್ರ ಉಚ್ಚ ಸ್ಥಾನದಲ್ಲಿದ್ದು ನಾವು ಶುಕ್ರನಿಗೆ ಹೇಳಿರುವಂಥ ವಜ್ರವನ್ನು ಧಾರಣೆ ಆ ವಜ್ರವನ್ನು ಧಾರಣೆ ಮಾಡಲಿಕ್ಕಿಲ್ಲ. ಆದರೆ ಈ ಶುಕ್ರ ಅಂತ ಹೇಳಿದರೆ ತುಲಾ ಲಗ್ನಕ್ಕೆ ಅಧಿಪತಿ ಯಾರು ಅಂತ ಕೇಳಿದರೆ ಶುಕ್ರ, ಶುಕ್ರನಿಗೆ ಹೇಳಿರುವಂಥದ್ದು ವಜ್ರ. ಈ ಶುಕ್ರನೇ ಉತ್ತಮ ಸ್ಥಾನದಲ್ಲಿದ್ದಾಗ ನಾವು ಮತ್ತೆ ವಜ್ರ ವೈಡೂರ್ಯಗಳನ್ನು ಧಾರಣೆ ಮಾಡಬಾರ್ದು. ಅಕಸ್ಮಾತ್ ಶುಕ್ರ ಅನ್ನುವಂಥವನು ನೀಚ ಸ್ಥಾನದಲ್ಲಿದ್ದ ಆಗ ಏನಾಗ್ತದೆ, ಶುಕ್ರನಿಂದ ಬರುವಂಥ ಫಲಗಳು ಅನ್ನುವಂಥದ್ದು ನೀಚ ಫಲಗಳು ಅಥವಾ ನಮಗೆ ಸುಖಗಳು ಅನ್ನುವಂಥದ್ದು ಹೆಚ್ಚಾಗಿ ಸಿಗೋದಿಲ್ಲ. ಅಂಥವರು ವಜ್ರಧಾರಣೆಯನ್ನು ಮಾಡಬೇಕು. ಹಾಗೆ ನಂತರದಲ್ಲಿ ಇನ್ನು ವಜ್ರವನ್ನು ಇನ್ಯಾರು ಉಚ್ಚ ಇದ್ದವರು ಮಾಡಬಾರ್ದು ಅಂತ ಹೇಳಿ, ಹೀಗೆ MS ಸುಬ್ಬಲಕ್ಷ್ಮಿಯವರು ಮೂಗಿನಲ್ಲಿ ಒಂದು ವಜ್ರದ ಇದಿತ್ತು, ಎಂತ ಮೂಗುತಿ ಇತ್ತು. ಅವರಿಗೆ ಅತಿಯಾಗಿರ್ತಕ್ಕಂತಹ ಏನು ಅರ್ಧ ತಲೆನೋವೆಲ್ಲ ಬರ್ತಾ ಇದ್ದಿತ್ತು. ಯಾಕಾಗಿ ಅಂತ ಕೇಳಿದ್ರೆ ತುಂಬ ವೈದ್ಯರನ್ನೆಲ್ಲ ಕಾಂಟ್ಯಾಕ್ಟ್ ಮಾಡಿದ್ರು, ಯಾಕಾದರೂ ಸರಿ ಆಗ್ತಾ ಇಲ್ಲ, ಇದು ಎಲ್ಲಿ ಹೋದರೂ ಸರಿ ಆಗ್ತಿಲ್ಲ, ಲಕ್ಷಾಂತರ ರೂಪಾಯಿ ಹಣವನ್ನೆಲ್ಲ ಖರ್ಚು ಮಾಡಿದರು. ಆಮೇಲೆ ಜ್ಯೋತಿಷಿಗಳ ಹತ್ರ ಹೋದರು, ಹೋಮ ಹವನಗಳನ್ನು ಮಾಡಿದರು, ಏನಾದರೂ ಅವ್ರ ಅರ್ಧ ತಲೆನೋವು ಅನ್ನುವಂಥದ್ದು ಸರಿಯಾಗಲಿಲ್ಲ. ಕೊನೆಯಲ್ಲಿ ಏನು ಮಾಡಿದರು ಅಂತ ಕೇಳಿದ್ರೆ, ಜ್ಯೋತಿಷರ ಹತ್ರ ಹೋದಾಗ ಒಬ್ಬರು ಜ್ಯೋತಿಷರು ಹೇಳಿದ್ರಂತೆ, ನಿಮ್ಮ ಮೂಗಿನಲ್ಲಿರುವಂಥ ವಜ್ರದ ಒಂದು ಏನು ವೈಢೂರ್ಯ, ವಜ್ರದ ಮೂಗುತಿ ಅನ್ನುವಂಥದ್ದಿದೆ, ಅದನ್ನು ಒಮ್ಮೆ ತೆಗೆದು ನೀವು ಸಂಚಾರ ಮಾಡಿ ಬನ್ನಿ, ಒಂದು ವಾಕ್ ಮಾಡ್ಕೊಂಡು ಬನ್ನಿ.
ಮೂಗುತಿ.
ಆಗ ಅವ್ರಿಗೆ ಏನಾಯ್ತು ಅಂತ ಕೇಳಿದ್ರೆ ತಲೆನೋವು ಅನ್ನುವಂಥದ್ದು ಕಮ್ಮಿ ಆಯಿತು ಅಂತ ಹೇಳಿ. ಹಾಗೆ ಯಾಕೆ ಈ ಒಂದು ವಿಷಯವನ್ನು ಹೇಳಿದ್ದು, ನಮಗೆ ವ್ಯಕ್ತಿಯೂ ಮುಖ್ಯ ಅಲ್ಲ, ಅಲ್ಲಿ ನಡೆದಂಥ ಕ್ರಿಯೆಯನ್ನು ನೋಡುವಾಗ ಅವರು ಹಾಕಿದಂಥ ವಜ್ರದಿಂದನೇ ಅವರಿಗೆ ಈ ತಲೆನೋವಾದಿಗಳು ಬಂತು. ಯಾಕೆ ಈ ವಿಷಯ ಅಂತ ಕೇಳಿದರೆ, ಯಾರಿಗೆ ಯಾವ ಕಲ್ಲು ಅನ್ನುವಂಥದ್ದು ಆಗ್ತದೆ ಅದನ್ನು ಮಾತ್ರ ಧಾರಣೆ ಮಾಡಬೇಕು. ಹಾಗಾದರೆ ಯಾರ್ಯಾರೆಲ್ಲ ಹಾಕಬೇಕು? ಎಲ್ಲರೂ ಹಾಕ್ಬೋದು, ಆದರೆ ಮಾಂಸಾಹಾರವನ್ನು ಭಕ್ಷಣೆ ಮಾಡುವವರು ಈ ನವಗ್ರಹ ಉಂಗುರಗಳನ್ನು ಹಾಕಬಾರ್ದು. ಆಮೇಲೆ ನಂತರದಲ್ಲಿ ಹೆಂಗಸರು ಹೆಣ್ಣು ಮಕ್ಕಳು ಹಾಕೊಳ್ಳುವಂಥ, ಅಕಸ್ಮಾತ್ ಮಾಂಸಾಹಾರ ತಿನ್ನೋರೇ ಇದ್ದರೆ ನೀವು ಹಾಕಲೇಬೇಕನ್ನುವಂಥ ಮನಸ್ಥಿತಿ ಇತ್ತು ಅಂತಾದರೆ ಒಂದು ಲಾಕೆಟ್ ಮಾಡಿ ಕುತ್ತಿಗೆಗೆ ಹಾಕೊಳ್ಳುವಂಥದ್ದು ಉತ್ತಮ, ಅಥವಾ ನವಗ್ರಹ ಕಲ್ಲಿನ ಮಾಲೆಯನ್ನು ಧಾರಣೆ ಮಾಡುವಂಥದ್ದು ಉತ್ತಮ. ಮಾಂಸಾಹಾರಗಳು ಅನ್ನುವಂಥದ್ದು ಅದಕ್ಕೆ ಸ್ಪರ್ಶ ಆದಾಗ ಅದರಲ್ಲಿರುವಂಥ ದೈವಿಕ ಶಕ್ತಿ ಅನ್ನುವಂಥದ್ದಾಗಿರಬಹುದು, ಅಥವಾ ಆ ಕಲ್ಲು ಕೊಡುವಂಥ ಗುಣಗಳು ಅನ್ನುವಂಥದ್ದು ಏನಾಗ್ತದೆ, ಕುಂಠಿತವಾಗ್ತಾ ಹೋಗ್ತದೆ. ಆದರೆ ಈ ನವಗ್ರಹ ಉಂಗುರಗಳನ್ನು ಧಾರಣೆ ಮಾಡುವಂಥದ್ದು ಹೇಗೆ? ಮಧ್ಯೇತು ಭಾಸ್ಕರಂ ವಿದ್ಯಾತ್ ಅಂತ ಹೇಳಿದರೆ ಮಧ್ಯದಲ್ಲಿ ಸೂರ್ಯನಿರುವಂಥದ್ದು, ಹಾಗೆ ನಂತರದಲ್ಲಿ ಪೂರ್ವದಲ್ಲಿ ಶುಕ್ರ ಅದಕ್ಕೆ ಅಧಿಪತಿ, ಪೂರ್ವಕ್ಕೆ ವಜ್ರವನ್ನು ಹಾಕಬೇಕು. ಹಾಗೆ ನಂತರದಲ್ಲಿ ಆಗ್ನೇಯ ಭಾಗಕ್ಕೆ ಚಂದ್ರ ಅಧಿಪತಿ, ಆ ಚಂದ್ರನಿಗೆ ಹೇಳಿರುವಂಥದ್ದು ಮುತ್ತನ್ನು ಹಾಕಬೇಕು. ದಕ್ಷಿಣದಲ್ಲಿ ಹವಳ ಇರುವಂಥದ್ದು, ಅದಕ್ಕೆ ಕುಜ ಅಧಿಪತಿ, ಕುಜನಿಗೆ ಹೇಳಿರುವಂಥದ್ದು ಹವಳ. ತದನಂತರದಲ್ಲಿ ರಾಹು ಅನ್ನುವಂಥವನು ನೈಋತ್ಯ ಭಾಗದಲ್ಲಿರುವಂಥದ್ದು, ರಾಹುಗೆ ಹೇಳಿರುವಂಥದ್ದು ಗೋಮೇಧಕಾದಿಗಳು. ಹಾಗೆ ಪಶ್ಚಿಮದಲ್ಲಿರುವಂಥದ್ದು ನೀಲಮಣಿ ಅಂತ ಹೇಳಿ, ಅದಕ್ಕೆ ಅಧಿಪತಿ ಯಾರು ಅಂತ ಕೇಳಿದರೆ ಶನಿ. ಶನಿಗೆ ಹೇಳಿರುವಂಥ ರತ್ನ ಯಾವುದು ಅಂತ ಕೇಳಿದರೆ ನೀಲ. ಹಾಗೆ ವಾಯುವ್ಯದಲ್ಲಿರುವಂಥದ್ದು ಕೇತು, ಕೇತುವಿಗೆ ಹೇಳಿರುವಂಥದ್ದು ವೈಢೂರ್ಯಾದಿಗಳು. ಹಾಗೆ ಉತ್ತರದಲ್ಲಿರುವಂಥದ್ದು ಕನಕ ಪುಷ್ಯರಾಗ. ಕನಕ ಪುಷ್ಯರಾಗ ಅಂತ ಹೇಳಿದರೆ ಗುರುವಿಗೆ ಆ ಒಂದು ರಾಶಿಗೆ ಅಧಿಪತಿ ಯಾರು ಅಂತ ಕೇಳಿದರೆ ಗುರು, ಆ ಗುರುವಿಗೆ ಹೇಳಿರುವಂಥದ್ದು ಪುಷ್ಯರಾಗಾದಿಗಳು. ನಂತರದಲ್ಲಿ ಈಶಾನ್ಯದಲ್ಲಿರುವಂಥದ್ದು ಬುಧ, ಆ ಬುಧನಿಗೆ ಹೇಳಿರುವಂಥದ್ದು ಮರಕತ ಅಂತ ಹೇಳಿದರೆ ಪಚ್ಚೆ. ಈ ಅಷ್ಟೂ ಗ್ರಹಗಳು ಮಧ್ಯದಲ್ಲಿ ಆಗಲೇ ಹೇಳಿದಂತೆ ಮಧ್ಯೇತು ಭಾಸ್ಕರಂ ಭಿದ್ಯಾತ್ ಅನ್ನುವಂಥದ್ದು, ಮಧ್ಯದಲ್ಲಿ ಭಾಸ್ಕರ ಅರ್ಥಾತ್ ಸೂರ್ಯಗ್ರಹ, ಅವನಿಗೆ ಹೇಳಿರುವಂಥದ್ದು ಮಾಣಿಕ್ಯ, ರೆಡ್ ಅದಕ್ಕೆ ಇಂಗ್ಲೀಷ್ನಲ್ಲಿ ಅಂತ ಹೇಳ್ತಾರೆ. ಅದರ ಸುತ್ತಲೂ ಈ ನವಗ್ರಹಗಳಿರಬೇಕು. ಆದರೆ ಈ ನವಗ್ರಹಗಳನ್ನು ಧಾರಣೆ ಮಾಡುವಾಗ ಚಿನ್ನದೆಲ್ಲ ಹಾಕಬೇಕಾ ಅಥವಾ ಬೆಳ್ಳಿಯೆಲ್ಲ ಹಾಕಬೇಕಾ ಅನ್ನುವಂಥದ್ದು. ಇದರಲ್ಲಿ ಸೂಕ್ಷ್ಮವಾಗಿ ನೋಡುವಾಗ ಇವತ್ತಿನ ಕಾಲಘಟ್ಟದಲ್ಲಿ ಎಲ್ಲರೂ ಚಿನ್ನದಲ್ಲಿ ಹಾಕೊಳ್ಳುವಂಥದ್ದಿದೆ. ಯಾರಿಗೆ ದೇಹ ಉಷ್ಣತೆ ಹೆಚ್ಚಿರುವಂಥವ್ರು ಇರ್ತಾರೆ, ಅವರು ಚಿನ್ನದಲ್ಲಿ ಮಾಡಿಸ್ಬೇಕು. ಯಾರಿಗೆ ಉಷ್ಣತೆ ಅನ್ನುವಂಥದ್ದು ದೇಹದಲ್ಲಿ ಕಮ್ಮಿ ಇರ್ತದೆ ಅವರಿಗೆ ಚಿನ್ನವನ್ನು ಮಾಡಬೇಕು. ನೀವು ಉಷ್ಣ ಇರೋರಿಗೆ ಬೆಳ್ಳಿಯಲ್ಲಿ ಮಾಡಿಸಿ ಹಾಕಿಬಿಟ್ರೆ ಬೆಳ್ಳಿ ಅನ್ನುವಂಥದ್ದು ಕಪ್ಪಾಗಿ ಬಿಡ್ತದೆ. ಯಾಕೆ ಅಂತ ಕೇಳಿದರೆ ಬೆಳ್ಳಿ ದೇಹಕ್ಕೆ ತಾಗಿದಾಗ ಯಾರ ದೇಹ ಅನ್ನುವಂಥದ್ದು ಉಷ್ಣವಾಗಿರ್ತದೆ ಅವರಿಗೆ ಬೆಳ್ಳಿ ಆಗೋದಿಲ್ಲ. ಯಾಕೆ ಅಂದರೆ ಆ ಬೆಳ್ಳಿ ಅನ್ನುವಂಥದ್ದು ಕಪ್ಪಾಗಿ ಬಿಡ್ತದೆ. ಅಥವಾ ಶಾಸ್ತ್ರದಲ್ಲಿ ಏನಾದರೂ ಈ ಬೆಳ್ಳಿಯಲ್ಲೇ ಹಾಕಬೇಕು, ಚಿನ್ನದಲ್ಲೇ ಹಾಕಬೇಕು ಅನ್ನುವಂಥದ್ದು ಎಲ್ಲೂ ಇಲ್ಲ. ನಿಮ್ಮ ದೇಹದ ಉಷ್ಣಶೀತಗಳ ಸಮತೋಲನವನ್ನು ನೋಡಿಕೊಂಡು ಅದರಲ್ಲಿ ಮಾಡಿಸ್ತಾ ಹೋಗುವಂಥದ್ದು. ಹಾಗೆ ನಂತರದಲ್ಲಿ ಯಾವ್ದು ಬೆರಳಿಗೆ ಏನೇನೆಲ್ಲ ಹಾಕ್ತಾರೆ ಅಂತ ಹೇಳಿ ಈ 5 ಬೆರಳುಗಳಿದ್ದಾವೆ. 5 ಬೆರಳುಗಳಲ್ಲಿ ಇದಕ್ಕೆ ಹೇಳ್ತಾರೆ ಅಂಗುಷ್ಟ ಅಂತ ಹೇಳಿ. ಈ ಅಂಗುಷ್ಟದಲ್ಲಿ ಲಕ್ಷ್ಮಿಯ ಸಾನ್ನಿಧ್ಯ ಅನ್ನುವಂಥದ್ದು ಇರ್ತದೆ. ಹಾಗಾಗಿ ಈ ಲಕ್ಷ್ಮಿಯ ಸಾನ್ನಿಧ್ಯ ಅನ್ನುವಂಥದ್ದಕ್ಕೆ ಯಾವುದೇ ಉಂಗುರವನ್ನು ಹಾಕಬಾರದು. ಹಾಕಿದರೆ ಏನಾಗ್ತದೆ, ಈ ಲಕ್ಷ್ಮಿಯ ಸಾನ್ನಿಧ್ಯ ಅನ್ನುವಂಥದ್ದು ನಾವು ಇದನ್ನು ಹೀಗೆ ಮುಚ್ಚಿಟ್ಕೊಂಡು ಬಿಟ್ವಿ ಅಂತಾದರೆ ನಮಗೆ ಬರುವಂಥ ಹಣ ಸಮಸ್ಯೆ ಅನ್ನುವಂಥದ್ದೆಲ್ಲ ಆಗ್ತದೆ. ಹಾಗಾಗಿ ಹೆಬ್ಬೆರಳಿಗೆ ಯಾವುದೇ ರೀತಿಯಾಗಿರುವಂತಹ ಘನವಸ್ತುಗಳು ಅಥವಾ ಭಾರವಸ್ತುಗಳು ಅನ್ನುವಂಥದ್ದು ಇಲ್ಲಿ ಕೊಡಬಾರ್ದು. ಇಲ್ಲಿಂದ ಉಂಟಾಗುವಂಥ ನರ ಅನ್ನುವಂಥದ್ದು ಮತ್ತು ಹೆಬ್ಬೆರಳಿಗೆ ಉಂಟಾಗುವಂಥ ನರ ಅನ್ನುವಂಥದ್ದು ಈ ಕೆಲವೊಂದು ವಿಷಯಗಳಿಗೆ ಸಂಬಂಧಪಟ್ಟಂಥದ್ದು. ಅದನ್ನು ನಾವು ಬಿಗಿಗೊಳಿಸುವಂಥದ್ದು, ಅಲ್ಲಿ ರಕ್ತ ಸಂಚಾರ ಆಗುವಂಥದ್ದು ಮಾಡ್ದಲೇ ಇದ್ದಾಗ ಕೆಲವೊಂದು ವಿಷಯಗಳಲ್ಲಿ ನಮಗೆ ಆಸಕ್ತಿ ಅನ್ನುವಂಥದ್ದು ಕಮ್ಮಿ ಆಗ್ತದೆ. ನೀವು ಕೆಲವು ಕಡೆ ನೋಡಿರ್ಬೋದು, ಆಕ್ಯುಪ್ರೆಷರ್ ಅಂತ ಹೇಳಿ ಕೆಲವೊಂದು ನರಗಳನ್ನು ಒತ್ತಿ ಹಿಡ್ಕೊಳ್ಳುವಂಥದ್ದು, ಅದು ಬೇರೆ ಬೇರೆ ರೀತಿಯಾಗಿರುವಂಥದ್ದು ಕೊಡ್ತದೆ. ಹಾಗೆ ಇದಕ್ಕೆ ಅಂಗುಷ್ಟ ಅಂತ ಹೇಳಿ ಹೇಳ್ತಾರೆ. ಇದಕ್ಕೆ ಯಾವುದೇ ಉಂಗುರವನ್ನು ಸಮೇತ ಹಾಕ್ಕೊಳ್ಬಾರ್ದು. ನಂತರದಲ್ಲಿ ಇದಕ್ಕೆ ತರ್ಜನಿ ಅಂಗುಷ್ಟ ಅಂತ, ಇದು ತರ್ಜನಿ ಅನ್ನುವಂಥ ಬೆರಳು, ಈ ಬೆರಳನ್ನ ತರ್ಜನಿ ಅಂತೇಳಿ ಹೇಳ್ತಾರೆ. ಮತ್ತು ಈ ಒಂದು ಮಧ್ಯಮ ಬೆರಳಿಗೆ ಮಧ್ಯಮ ಅಭ್ಯಾನಮಃ ಅಂತ ಹೇಳಿ ಮಧ್ಯದ ಬೆರಳು ಅಂತ ಹೇಳಿ ಹೇಳ್ತಾರೆ. ಹಾಗೆ ನಂತರದಲ್ಲಿ ಇದಕ್ಕೆ ಅನಾಮಿಕ ಅಭ್ಯಾನಮಃ ಅಂತ ಹೇಳಿ ಈ ಒಂದು ಬೆರಳಿಗೆ ಅನಾಮಿಕ ಅಭ್ಯಾನಮಃ ಅಂತ ಹೇಳಿದರೆ ಇದು ಅನಾಮಿಕ ಬೆರಳು ಅಂತ ಹೇಳಿ ಇದಕ್ಕೆ ಇರುವಂತಹ ಹೆಸರು. ಇದಕ್ಕೆ ಹಾಕುವಂಥದ್ದು ಉಂಗುರದ ಬೆರಳು ಅಂತ ಹೇಳಿಯೂ ಹೇಳ್ತಾರೆ. ಹಾಗೆ ನಂತರದಲ್ಲಿ ಇದು ಕನಿಷ್ಠಿಕ ಅಭ್ಯಾನಮ ಅಂದರೆ ಕನಿಷ್ಠಿಕೆ ಅನ್ನುವಂಥದ್ದು, ಕನಿಷ್ಠ ಬೆರಳು ಅಂತ ಹೇಳಿ ಇದಕ್ಕೂ ಸಮೇತ ಕೆಲವರು ಉಂಗುರವನ್ನು ಹಾಕ್ತಾರೆ. ಆದರೆ ಹೆಚ್ಚು ಪ್ರಾಶಸ್ತ್ಯವನ್ನು ಕೊಡುವಂಥದ್ದು, ನಮ್ಮನ್ನು ಕಂಟ್ರೋಲ್ನಲ್ಲಿ ಇಟ್ಟುಕೊಳ್ಳುವಂಥದ್ದು, ನಮಗೆ ದೇಹತತ್ವಕ್ಕೆ ಹೆಚ್ಚಾಗಿರುವಂಥ ಆರೋಗ್ಯ ಸ್ಥಿತಿಯನ್ನೆಲ್ಲ ಕೊಡುವಂಥದ್ದು ಈ ಅಂಗುಷ್ಟಾಭ್ಯಾನಮಃ, ಈ ಉಂಗುರದ ಬೆರಳು ಅಂತಲೇ ಕನ್ನಡದಲ್ಲಿ ಹೇಳುವಂಥದ್ದು. ಈ ಬೆರಳಿಗೆ ನವರತ್ನಗಳನ್ನು ಹಾಕಬೇಕು. ಆದರೆ ಇನ್ನು ನವರತ್ನಗಳನ್ನು ಹಾಕುವಾಗ ಯಾವ ರೀತಿ ಮಾಡಿಸ್ಬೇಕು ಸ್ವಾಮಿ? ನವರತ್ನಗಳನ್ನು ಹಾಕುವಂಥದ್ದು ತೋರ್ಪಡಿಕೆಗಾಗಿ ಅಲ್ಲ. ಆ ನವರತ್ನಗಳ ಎಲ್ಲ ಕಲ್ಲುಗಳು ಸಮೇತ ನವರತ್ನದ ಉಂಗುರವನ್ನು ನೀವು ವಜ್ರದಲ್ಲಿ ಇದು ಚಿನ್ನದಲ್ಲಿ ಮಾಡಿಸಿ ಅಥವಾ ಬೆಳ್ಳಿಯಲ್ಲಿ ಮಾಡಿಸಿ, ಆ ಎಲ್ಲ ಕಲ್ಲುಗಳು ಸಮೇತ ನಿಮ್ಮ ದೇಹವನ್ನು ಸ್ಪರ್ಶ ಮಾಡಲೇಬೇಕು. ಸ್ಪರ್ಶ ಮಾಡಲಿಲ್ಲ ಅಂದರೆ ಹಾಕಿ ಉಪಯೋಗ ಇಲ್ಲ. ಆ ದೇಹವನ್ನು ಸ್ಪರ್ಶ ಮಾಡಿದರೆ ಆ ಕಲ್ಲಿನ ತತ್ವ ಅನ್ನುವಂಥದ್ದು ನಮ್ಮ ದೇಹಕ್ಕೆ ಏನಾಗ್ತದೆ ಕೇಳಿದರೆ ಶುಭವನ್ನು ಉಂಟು ಮಾಡ್ತದೆ. ಕೆಳಗಡೆ ಇರುವಂಥ ಭಾಗವನ್ನು ನಾವು ಕ್ಲೋಸ್ ಮಾಡಿಬಿಟ್ವಿ ಅಂತಾದರೆ ಆ ಒಂದು ನಾವು ಯಾವ ರಾಶಿಗೆ ಅನುಗುಣವಾಗಿ ಧಾರಣೆ ಮಾಡಿರ್ತೇವೆ, ಆ ಕಲ್ಲು ಅನ್ನುವಂಥದ್ದು ದೇಹಕ್ಕೆ ಸ್ಪರ್ಶ ಆಗಲೇಬೇಕು. ಆಗಲಿಲ್ಲ ಅಂತಾದರೆ ಏನಾಗ್ತದೆ, ಅದನ್ನು ಹಾಕಿ ಉಪಯೋಗ ಇಲ್ಲ, ಅಲಂಕಾರಕ್ಕೆ ಬಳಸಿದಂತೆ ಆಗ್ತದೆ. ಅದರಲ್ಲಿ ಸರಿಯಾಗಿರುವಂಥ ಫಲಗಳನ್ನು ಅನ್ವಯಿಸಬೇಕು ಅಂತಾದರೆ ದೇಹಕ್ಕೆ ಆ ಕಲ್ಲು ಅನ್ನುವಂಥದ್ದು ಸ್ಪರ್ಶ ಆಗಲೇಬೇಕು. ಸಾಧಕನಿಗೆ ಆರೋಗ್ಯ ಎಷ್ಟು ಪ್ರಾಮುಖ್ಯತೆ ಅಂತ ಕೇಳಿದರೆ, ಹಿಂದಿನ ಕಾಲದವರೆಲ್ಲ ಇದಕ್ಕಾಗಿ ಯಾವ್ಯಾವ ಕಲ್ಲುಗಳಲ್ಲಿ ಏನಿದೆ ಅಂತ ಹೇಳಿ, ನೀವೆಲ್ಲ ರತ್ನಗಳು ಅಂತ ಹೇಳಿ ಈಗ ಪ್ರಚಲಿತ ವಿದ್ಯಮಾನದಲ್ಲಿರುವಂಥದ್ದು. ಆ್ಯಕ್ಚುಲಿ ಇರುವಂಥದ್ದೇನು ಅಂತ ಕೇಳಿದರೆ ಅದೊಂದು ದೊಡ್ಡದಾಗಿರ್ತಕ್ಕಂಥ ಗಾತ್ರದ ಕಲ್ಲದು. ಆ ಕಲ್ಲಿನಲ್ಲಿ ತುಂಬ ಅತಿ ಸೂಕ್ಷ್ಮವಾಗಿ ಹೋಗಿ ಅದನ್ನೆಲ್ಲ ಬೇಕಾಗಿರುವಂಥ ಇದಕ್ಕೆ ಕಟ್ ಮಾಡಿ, ಹೇಗೆ ನಾವು ದೇವಸ್ಥಾನವನ್ನು ಮಾಡುವಾಗ ದೇವಸ್ಥಾನ ದೇವರು ಇಷ್ಟೇ ಅಗಲ ಉದ್ದವಾಗಿರಬೇಕು, ಆ ಅಳತೆಗಳಿರ್ತದೆಯೋ ಅದೇ ರೀತಿಯಾಗಿ ಮುತ್ತುರತ್ನಗಳನ್ನು ಸಮೇತ ಇಷ್ಟು ಕ್ಯಾರೆಟ್ ಅವರ ಗಣನೆಗೆ ಬೇಕಾಗಿ ತಗೊಂಡು ಹೋಗ್ತಾರೆ, ಅಂದರೆ ರೆಡಿ ಮಾಡಿ ಇಟ್ಟಿರ್ತಾರೆ. ಈ ನವರತ್ನಗಳಲ್ಲಿ ಸಮೇತ ವಜ್ರ ಒಂದು ತುಂಬ ಬೆಲೆ ಬಾಳುವಂಥ ವಸ್ತು, ಅದಕ್ಕೆ ಕ್ಯಾರೆಟ್ ಅನ್ನುವಂಥದ್ದೆಲ್ಲ ಇರ್ತದೆ. ಅದನ್ನು ನೋಡಿಕೊಂಡು ನವಗ್ರಹ ರತ್ನಗಳನ್ನು ಮಾಡಿಸಿಕೊಳ್ಳುವಂಥದ್ದು ಉತ್ತಮ. ಇವತ್ತಿನ ಕಾಲಘಟ್ಟದಲ್ಲಿ ಏನಾಗಿದೆ ಅಂತ ಕೇಳಿದರೆ, ಒಂದು ಸಣ್ಣ ಮೌಲ್ಯ ಇರುವಂಥ ಒಂದು ಕಲ್ಲನ್ನು ಅದನ್ನು ಲಕ್ಷಾಂತರ ರೂಪಾಯಿಗೆ ಮಾರ್ತಾ ಇದ್ದಾರೆ.
ಹೌದು.
ಆದರೆ ಅದು ಸಮೇತ ಏನು ಅಂತ ಕೇಳಿದ್ರೆ ಯಾವುದೋ ಗಾಜಿನ ಚೂರನ್ನು ಪೀಸ್ ಮಾಡಿ ಅದನ್ನು ಇಟ್ಟಂಥದ್ದು ಇದೆ. ಹಾಗಾಗಿ ಶುಭ್ರವಾಗಿರುವಂಥದ್ದು ಸಿಗ್ತದೆ, ಕಾಂಟ್ಯಾಕ್ಟ್ ಮಾಡಿಕೊಳ್ಳಿ.
ಖಂಡಿತ ಗುರೂಜಿ. ಒಬ್ರು ಕಾಲರ್ ಇದ್ದಾರೆ, ಮಾತಾಡ್ಸೋಣ. ನಮಸ್ತೆ,
ನಮಸ್ತೆ.
ನಿಮ್ಮ ಹೆಸರು,
ನಮ್ಮ ಮಗಳ ಬಗ್ಗೆ ಕೇಳಬೇಕಾಯ್ತು.
ಅವ್ರ ಡೇಟ್ ಆಫ್ ಬರ್ತ್ ಹೇಳಿಮಾ.
91 ಜೂನ್ 24.
24/6/91. ಟೈಮಿಂಗ್ಸ್ ಹೇಳಿ.
ಮಧ್ಯಾಹ್ನ 1 ಗಂಟೆ.
ಮಧ್ಯಾಹ್ನ 1 ಗಂಟೆ. ಓಕೆ, ಗುರೂಜಿ ಇದ್ದಾರೆ, ಮಾತನಾಡಿಮಾ.
ಹಾಂ
ನಮಸ್ತೆ.
ಹಾಂ ಹೇಳಿ.
ಇನ್ನೊಂದ್ಸಲ ಹೇಳಿ ಡೇಟ್.
24/6/91.
24
91. ಹ್ಞೂ.
24/6/91,
ಸಮಯ.
ಮಧ್ಯಾಹ್ನ 1 ಗಂಟೆ.
ಹಾಂ ಹಾಂ.
ಹಾಂ, ಏನು ವಿಷಯ ಕೇಳಬೇಕಿತ್ತಮ್ಮ? ನಮಸ್ತೆ, ಹೇಳಿ.
ಏನಿಲ್ಲ, ಮಗಳ ಬಗ್ಗೆ ಕೇಳಬೇಕಾಯ್ತು. ಅವ್ರ ಹೆಸರು ಸಿಂಧು ಅಂತ.
ಏನು ಹೆಸರು?
ಸಿಂಧು.
ಸಿಂಧು ಅಂತ.
ಸಿಂಧು. ಹಾಂ, ಏನು ವಿಷಯವನ್ನು ಕೇಳಬೇಕಿತ್ತು?
ಹ್ಞೂ. ಯಾವುದು ಅವಳಿಗೆ ಇದು ಮಾಡೋದು?
ಆ
ನೆಮ್ಮದಿ ಇಲ್ಲ, ಮನೆ ನೆಮ್ಮದಿ ಇಲ್ಲ.
ಅವಳಿಗೆ ಮನೇಲಿ ನೆಮ್ಮದಿ ಇಲ್ಲ.
ಹಾಂ, ಗಂಡ ಹೆಂಡ್ತಿ.
ಹಾಂ ಹಾಂ
ಹಾಂ.
ಹಾಂ ಹಾಂ ಮದುವೆ ಆಗಿದೆಯಾ?
ಮದುವೆಯಾಗಿ 2 ಮಕ್ಕಳು.
ನೋಡಿ, ಇಲ್ಲಿ ಹಣಕ್ಕೆ ಪ್ರಾಧಾನ್ಯತೆಯನ್ನು ಅಥವಾ ಅವಳ ಈ ಆಸೆ ಆಕಾಂಕ್ಷೆಗಳು, ನನಗೆ ಇಂಥದ್ದು ಬೇಕು ಅನ್ನುವಂಥದ್ರ ಬಗ್ಗೆ ಹಿಂದೆ ಹೋಗುವಂಥದ್ದು ಹೆಚ್ಚು ಇವಳು
ಹಾಂ.
ಅಂತ ಹೇಳಿದರೆ, ನಂಗೆ ಇಂಥದ್ದು ಬೇಕು ಅನ್ನುವಂಥದ್ದು, ಅಥವಾ ಈ ನನಗೆಲ್ಲರೂ ಸೇವೆ ಮಾಡಲಿ ಅನ್ನುವಂಥದ್ದು, ಅಥವಾ ನಾನು ಅಂದ್ಕೊಂಡಂಥ ರೀತಿಯಲ್ಲಿ ನಮ್ಮ ಮನೆಯವರೆಲ್ಲ ಇರಬೇಕು ಅನ್ನುವಂಥದ್ದು ಏನಾಗ್ತಾ ಇದೆ ಅಂತ ಕೇಳಿದರೆ ಇವಳಿಗೆ ಮಾರಕವಾಗಿರುವಂಥ ಕೆಲಸಗಳು. ಮತ್ತು ಇನ್ನೊಂದೇನು ಅಂತ ಕೇಳಿದರೆ, ಮದುವೆ ಆದ ಗಂಡನ ಮನೆಯಲ್ಲಿ ಕೆಲವೊಂದು ದೈವಿಕವಾಗಿರ್ತಕ್ಕಂಥ ಶಾಪಕೋಪಗಳು ಅನ್ನುವಂಥದ್ದಿದೆ.
ಹಣದ ವಿಚಾರಗಳಲ್ಲಿ ಹೆಚ್ಚು ಆಸಕ್ತಿಗಳನ್ನು ಹೊಂದಿದಂಥ ಲಕ್ಷಣಗಳು ಈ ಜಾತಕಕರ್ತು ಅನ್ನೋ ಜಾತಕದವಳಿಗೆ ತುಂಬ ಸಮಸ್ಯೆಗಳನ್ನು ಕೊಡ್ತಾ ಇರುವಂಥದ್ದು. ಅಂತ ಹೇಳಿದರೆ ಸ್ವಯಂಕೃತವಾಗಿರ್ತಕ್ಕಂಥ ಅಪರಾಧಗಳು ಅನ್ನುವಂಥದ್ದೇ ಇಲ್ಲಿ ಹೆಚ್ಚು ಗೋಚರಕ್ಕೆ ಬರ್ತಿರುವಂಥ ಲಕ್ಷಣಗಳು ಕಾಣಿಸ್ತಾ ಇದೆ. ಮತ್ತು ಇನ್ನೊಂದೇನು ಅಂತ ಕೇಳಿದರೆ ರೋಗ ಸಂಬಂಧಿತವಾಗಿರ್ತಕ್ಕಂಥ ಸಮಸ್ಯೆಗಳು ಅನ್ನುವಂಥದ್ದು ಈ ಒಂದು 2023ರಿಂದ ರೋಗ ಸಮಸ್ಯೆಗಳು ಅನ್ನುವಂಥದ್ದು ಪ್ರಾರಂಭ ಆಗಿರುವಂಥ ಲಕ್ಷಣಗಳು ಕಾಣಿಸ್ತಾ ಇದೆ. ಈಗಿದ್ದಂಥ ಮನಸ್ಥಿತಿಗಳು ಇನ್ನು ಅರ್ಧ ಗಂಟೆಗೆ ಆ ಮನಸ್ಥಿತಿ ಇರ್ತದೆ ಅನ್ನುವಂಥ ಯೋಚನೆ ಇಲ್ಲ. ಗಂಡ ಹೆಂಡತಿ ಮಧ್ಯೆ ಸ್ವಲ್ಪ ಬೇಕಂತಲೇ ಜಗಳಗಳನ್ನು ಮಾಡುವಂಥ ಪ್ರವೃತ್ತಿ, ಮನಸ್ಕ್ಲೇಶಗಳು, ಮನಕ್ಲೇಶಗಳು ಅಂತ ಹೇಳಿದರೆ ಇವಳಾಗೇ ಮನಕ್ಲೇಶಗಳನ್ನು ಮಾಡುವಂಥ ಪ್ರವೃತ್ತಿಯನ್ನು ಹೊಂದಿದಂಥವಳು. ಇವಳಿಗೆ ಯಾವುದೇ ಸಮಸ್ಯೆಗಳು ಅನ್ನುವಂಥದ್ದಕ್ಕಿಂತ ಹೆಚ್ಚಾಗಿ ಇವಳ ಮನಸ್ಸು ಅನ್ನುವಂಥದ್ದು ಇವಳು ಪರಿವರ್ತನೆ ಮಾಡಿಕೊಳ್ಬೇಕು. ಸದ್ಯದ ಪರಿಸ್ಥಿತಿಗೆ ಒಂದು ಕೆಲಸವನ್ನು ಮಾಡಿ, ವಿಷ್ಣುವಿನ ದೇವಸ್ಥಾನದಲ್ಲಿ ತುಳಸಿ ಅರ್ಚನೆಯನ್ನು ಮಾಡಿ, ಗಂಡ ಹೆಂಡತಿ ಮಧ್ಯೆ ಕೆಲವೊಂದು ಸಮಸ್ಯೆಗಳಾಗುವಂಥದ್ದಿದೆ ಮುಂದೆ, ಅದನ್ನು ನಾವಿಲ್ಲಿ ಹೇಳಲಿಕ್ಕೆ ಸಾಧ್ಯತೆ ಇಲ್ಲ. ಒಂದು ಸ್ತ್ರೀಯಿಂದ ತೊಂದರೆ ಆಗುವಂಥ ಲಕ್ಷಣಗಳಿದೆ. ನೀವು ನೇರವಾಗಿ ಬಂದು ಭೇಟಿ ಮಾಡಿ ಅದಕ್ಕೆ ಏನನ್ನೆಲ್ಲ ಮಾಡಬೇಕನ್ನುವಂಥ ವಿಷಯಗಳನ್ನು ನಾನು ಹೇಳ್ತೇನೆ. ಒಳ್ಳೆಯದಾಗಲಿ.
ಓಕೆ, ಧನ್ಯವಾದ ಕರೆ ಮಾಡಿದ್ದಕ್ಕೆ ಗುರೂಜಿ. ಇನ್ನು ಈ ರತ್ನಗಳಿಂದ ನಮ್ಮ ಕಷ್ಟಗಳು ದೂರವಾಗುತ್ತಾ ಹೇಗೆ ಅಂತ?
ರತ್ನಗಳಿಂದ ಅದೇ ಈಗ ನೋಡಿ, ನಮಗೆ ದಿನ ಹೋಗ್ಬಿಟ್ಟು ನಾವು ಮೆಡಿಕಲ್ ಶಾಪಲ್ಲಿ ಹೋಗಿ ಒಂದೊಂದು ಟ್ಯಾಬ್ಲೆಟ್ ತಿನ್ಕೊಂಡು ಬರಲ್ಲ, ಚಾಕ್ಲೇಟ್ ತಿಂದಾಗೆ.
ಹ್ಮ್
ನಮಗೆ ಯಾವಾಗ ಬೇಕು ಆಗ ಮಾತ್ರ ಇದು ಮಾಡುವಂಥದ್ದು. ನಮಗೆ ಮುತ್ತುರತ್ನಗಳನ್ನು ಏನು ಶಾಸ್ತ್ರ ಏನು ಹೇಳ್ತದೆ ಅಂತ ಕೇಳಿದರೆ, ಕೈಗೆ ಒಂದು ಉಂಗುರ ಅನ್ನುವಂಥದ್ದು ಯಾವುದೇ ವಜ್ರ ವೈಡೂರ್ಯಗಳನ್ನಾಗಿರಬಹುದು ಅಥವಾ ಅಲಂಕಾರಿಕ ವಸ್ತುಗಳನ್ನು ಸರ್ವತಾವಾಗಿ ಧರಿಸುವಂಥದ್ದು ತಪ್ಪು. ನಮಗೆ ಎಲ್ಲಾದರೂ ಹಬ್ಬ ಹರಿದಿನಗಳಿಗೆ ಹೋಗುವಂತಾಗ ಈಗಿನ ಕಾಲಘಟ್ಟದಲ್ಲಿ ಏನಾಗಿದೆ, ಎಲ್ಲರೂ ತೋರ್ಪಡಿಕೆಗೋಸ್ಕರ ಹಾಕ್ತಾ ಇದ್ದಾರೆ.
ಹ್ಮ್
ಈ ಕಲ್ಲುಗಳು ಅನ್ನುವಂಥದ್ದು ವಿಶೇಷವಾಗಿರ್ತಕ್ಕಂತಹ ನಮಗೆ ಶಕ್ತಿಯನ್ನು ಕೊಡ್ತದೆ. ಏನು ಅಂತ ಕೇಳಿದರೆ, ಈಗ ಒಬ್ಬ ಮನುಷ್ಯ 100 ಮೆಟ್ಲನ್ನು ಒಂದೇ ಸಲ ಹತ್ತಿದ್ರೆ ಅವನ ಕಾಲನ್ನುವಂಥದ್ದು ನೋವ್ಲಿಕ್ಕೆ ಶುರು ಆಗ್ತದೆ.
ಹ್ಮ್ ಹ್ಮ್
ಅದೇ ಒಂದು 10 ದಿನಗಳ ಕಾಲ ಅವನು ಪ್ರಾಕ್ಟೀಸ್ ಮಾಡಿ ಹತ್ತಿದ್ರೆ ಅಷ್ಟು ನೋವಾಗೋದಿಲ್ಲ. ಹಾಗೆ ಈ ಮನುಷ್ಯನ ಜೀವಿತಾವಧಿಯಲ್ಲಿ ಬರುವಂಥ ಕಷ್ಟಗಳು ಅನ್ನುವಂಥದ್ದು ಈ ಕಲ್ಲುಗಳನ್ನು ಧಾರಣೆ ಮಾಡೋದ್ರಿಂದ, ಅದರ ಸ್ಪರ್ಶ ಆಗೋದ್ರಿಂದ ನಮಗೆ ಈಗ ಕೆಲವೊಂದು ಅಯಸ್ಕಾಂತ ಟ್ರೀಟ್ಮೆಂಟ್ ಅಂತ ಹೇಳಿ ಕೊಡುವಂಥದ್ದು ನೋಡಿರ್ಬೋದು, ಮ್ಯಾಗ್ನೆಟಿಕ್ ಟ್ರೀಟ್ಮೆಂಟ್ ಎಲ್ಲ ಕೊಡ್ತಾರೆ ರಕ್ತ ಪರಿಚಲನೆಗಳನ್ನಾಗಲಿಕ್ಕೆ.
ಹ್ಮ್ ಹ್ಮ್ ಹ್ಮ್
ಅದು ಏನು ಅಯಸ್ಕಾಂತ ಅನ್ನುವಂಥದ್ದು ಒಂದು ಕಲ್ಲೆ ಅಂತ ಹೇಳಿದರೆ ಅದು ಒಂದು ಎಂತ ಮೃತ್ತಿಕೆ ಬಂದಂಥದ್ದೇ.
ಹ್ಮ್
ಅದನ್ನು ಸಮೇತ ಧಾರಣೆ ಮಾಡುವಾಗ ರಕ್ತ ಪರಿಚಲನೆ ಆಗ್ತದೆ ಸರಿಯಾಗಿ ಅನ್ನೋದಾದರೆ, ಈ ನವರತ್ನಗಳನ್ನು ಧಾರಣೆ ಮಾಡೋದ್ರಿಂದ ನಮಗೆ ಅದರ ತತ್ವಗಳು ಅನ್ನುವಂಥದ್ದು ಬರ್ತದೆ. ಈಗ ನೋಡಿ, ವೃಶ್ಚಿಕಕ್ಕೆ ಹೇಳಿರುವಂಥ ಈ ಶುಕ್ರನಿಗೆ ಹೇಳಿರುವಂಥದ್ದು ತುಲಾಲಗ್ನ.
ಹ್ಮ್
ತುಲಾಲಗ್ನಕ್ಕೆ ಅಧಿಪತಿ ಯಾರು ಅಂತ ಕೇಳಿದರೆ ಶುಕ್ರ. ಆ ಶುಕ್ರನಿಗೆ ಬೇಕಾಗಿರುವಂಥದ್ದು ಯಾವುದು? ವಜ್ರ. ಆ ವಜ್ರವನ್ನು ಧಾರಣೆ ಮಾಡೋದ್ರಿಂದ ನಮಗೆ ಆರೋಗ್ಯ ಸಮಸ್ಯೆಯನ್ನು ಕೊಡ್ತಾನೆ ಅಂತಲ್ಲ, ನಮ್ಮಲ್ಲಿ ಈ ಗಂಡ ಹೆಂಡತಿ ಮಧ್ಯೆ ಬೇಕಾಗಿರ್ತಕ್ಕಂತಹ ದಾಂಪತ್ಯ ಜೀವನಕ್ಕೆ ಬೇಕಾಗಿರ್ತಕ್ಕಂತಹ ಮಾನಸಿಕ ಸ್ಥಿತಿಗತಿಗಳು ಅನ್ನುವಂಥದ್ದು ಅವನಲ್ಲಿ ಹೆಚ್ಚಾಗಿ ಕೊಡುವಂಥದ್ದು, ಮತ್ತು ಹಣಕ್ಕೆ ಸಂಬಂಧಿತವಾಗಿರ್ತಕ್ಕಂಥ ವಿಷಯಗಳನ್ನು ಆಕರ್ಷಣೆ ಮಾಡುವಂಥದ್ದು.
ಹ್ಮ್
ಹಾಗಂತ ನಾವು ಒಂದು ವಜ್ರದ್ದು ವರ್ಲ್ಡಲ್ಲಿರುವಂಥ ಫೇಮಸ್ ಹೆಚ್ಚು ಹಣ ಕೊಟ್ಟು ತಂದು ಅದನ್ನು ಹಾಕ್ಕೊಂಡು ಮನೇಲಿ ಕೂತ್ಕೊಂಡ್ರೆ ನಮಗೆ ಹಣ ಎಲ್ಲ ಬರ್ತದೆ ಅಂತಲ್ಲ, ನಮ್ಮ ಕೆಲಸವನ್ನು ನಾವು ಮಾಡ್ತಾ ಇರಬೇಕು. ಏನು ಲಾಭಾಂಶ ಅನ್ನುವಂಥದ್ದು ಹೆಚ್ಚಾಗ್ತದೆ. ಹಾಗೆ ಒಂದು ಸ್ಪಷ್ಟವಾಗಿ ತಿಳ್ಕೊಳ್ಬೇಕಾಗಿರುವಂಥ ವಿಷಯ ಏನು ಅಂತ ಕೇಳಿದರೆ, ಇವತ್ತಿನ ಕಾಲಘಟ್ಟದಲ್ಲಿ ಏನಾಗಿದೆ ಅಂತ ಕೇಳಿದರೆ, ಈ ಮೇಷದವರು ಹವಳ ಹಾಕಬೇಕು, ಅದಾದ ನಂತರದಲ್ಲಿ ವೃಷಭದವರು ವಜ್ರವನ್ನು ಹಾಕಬೇಕು, ಮಿಥುನದವರು ಪಚ್ಚೆಯನ್ನು ಹಾಕಬೇಕು ಅಂತ ಒಂದು ಲೀಸ್ಟ್ ಮಾಡಿಟ್ಕೊಂಡಿದ್ದಾರೆ. ಅದು ಸರ್ವತವಾಗಿರುವಂತಹ ತಪ್ಪಿನ ಕೆಲಸ. ನಿಮ್ಮ ಜಾತಕದಲ್ಲಿ ಆ ಗ್ರಹ ಅನ್ನುವಂಥದ್ದು ಯಾವ ಗ್ರಹರ ದೋಷ ಇದೆ. ನಾವೀಗ ಕೆಲವೊಂದು ಜ್ಯೋತಿಷ್ಯ ಹೇಳುವಂಥ ಸಂದರ್ಭದಲ್ಲಿ ಹೇಳ್ತಾ ಇರ್ತೇವೆ, ನೋಡಿ ಕುಜ ನೀಚ ಇದ್ದಾನೆ, ಕುಜನಿಗೆ ಸಂಬಂಧಿತವಾಗಿರ್ತಕ್ಕಂಥ ಕೆಲಸಗಳನ್ನು ಮಾಡಿಕೊಳ್ಳಿ ಅಂತ ಹೇಳಿ. ಹಾಗೆ ಕುಜನಿಗೆ ಹೇಳಿರುವಂಥದ್ದು ಯಾವುದು ಅಂತ ಕೇಳಿದರೆ ಹವಳಗಳು ಅಂತ ಹೇಳಿ. ಆ ನೀಚ ಇರುವಂಥ ಸಂದರ್ಭದಲ್ಲಿ ಅವನು ಶುಭ ಫಲಗಳನ್ನು ಕೊಡೋದಿಲ್ಲ, ಅಶುಭ ಫಲಗಳನ್ನು ಕೊಡ್ತಾರೆ. ಗ್ರಹಗಳು ಫಲವನ್ನು ಕೊಡುವಾಗ ಹೇಗೆ ಕೊಡ್ತಾರೆ ಮನುಷ್ಯನಿಗೆ ಅಂತ ಕೇಳಿದರೆ, ಅವನಿರುವಂಥ ಸ್ಥಾನ ಅನ್ನುವಂಥದ್ದು ಉಚ್ಚ ಸ್ಥಾನವಾಗಿದೆಯೋ, ನೀಚ ಸ್ಥಾನವಾಗಿದೆಯೋ, ಮಧ್ಯಮ ಸ್ಥಾನವಾಗಿದೆಯೋ ಅನ್ನುವಂಥದ್ದು ನೋಡೋದು. ಈ ಗ್ರಹಗಳು ಉತ್ತಮವಾಗಿರುವಂಥ ಸ್ಥಿತಿಗಳಿದ್ದಾಗ ನಾವು ಅದಕ್ಕೆ ಸಂಬಂಧಪಟ್ಟಂಥ ಕಲ್ಲನ್ನು ಧಾರಣೆ ಮಾಡಬಾರ್ದು. ಅವಾಗ ಏನಾಗ್ತದೆ, ಅಶುಭ ಫಲಗಳನ್ನೇ ಕೊಡ್ತದೆ. ಈಗ ನಂಗೆ ಸೌಕರ್ಯ ಉಂಟು, ಆಯಿತು, ನನ್ನ ಹತ್ರ ಹಣ ಉಂಟು, ಎಲ್ಲ ಉಂಟು, ನನಗೆ ವಜ್ರ ಆಗುವುದಿಲ್ಲ ಅಂತಾದಾಗ ನಾನು ಧಾರಣೆ ಮಾಡಿದಾಗ ಏನಾಗ್ತದೆ, ಈ ದೊಡ್ಡ ಗಾಯಕಿಯ ಕಥೆ ಆಗ್ತದೆ. ಏನು ಹಾಕೊಂಡು ಕೂಡಲೇ ಅದಕ್ಕೆ ಸಂಬಂಧಿತವಾಗಿರ್ತಕ್ಕಂಥ, ಯಾಕಂದರೆ ಅವನು ಶುಕ್ರ ಅನ್ನುವಂಥದ್ದು ಪರಿಪಕ್ವವಾಗಿ ನನಗೆ ಅನುಗ್ರಹವನ್ನು ಮಾಡ್ತಾ ಇದ್ದಾನೆ, ಇನ್ನೂ ಹೆಚ್ಚು ಮಾಡು ಹೆಚ್ಚು ಮಾಡು ಅಂತ ಹೇಳುವುದಲ್ಲ. ಹಾಗಾಗಿ ನಮ್ಮ ಜಾತಕದಲ್ಲಿ ಯಾವ ಗ್ರಹಗಳು ನೀಚ ತತ್ವವನ್ನು ಹೊಂದಿದ್ದಾವೆ ಅಥವಾ ಯಾವ ಗ್ರಹಗಳಿಗೆ ಬಲ ಇಲ್ಲ, ಆ ಗ್ರಹಗಳನ್ನು ಪರಿಶೀಲನೆ ಮಾಡಿ ಆಮೇಲೆ ಆ ಕಲ್ಲುಗಳನ್ನು ಧಾರಣೆ ಮಾಡಬೇಕು. ಮತ್ತು ಧಾರಣೆ ಮಾಡಲಿಕ್ಕೂ ಸಮೇತ ಈಗ ಕೆಲವರು ನೀವು ಹೇಳಿರುವಂಥದ್ದು ನೋಡಿರ್ಬೋದು, ರತ್ನಗಳನ್ನು ಉತ್ಕೀಲನ ಮಾಡಬೇಕು, ಅರ್ಥಾತ್ ಅದನ್ನು ಆ್ಯಕ್ಟಿವ್ ಮಾಡಬೇಕು. ಈಗ ಮೊಬೈಲ್ ಹೊಸದು ತಗೊಂಡು ನಾವು ಅದಕ್ಕೆ ಚಾರ್ಜ್ ಹಾಕಲಿಲ್ಲ ಅಂತ ಹೇಳಿದ್ರೆ ಹೊಸ ಮೊಬೈಲ್ ತೊಗೊಂಡು ಆನ್ ಆಗಲಿಲ್ಲ ಅಂತ ಹೇಳಿ ಬೈಲಿಕ್ಕೆ ಆಗೋದಿಲ್ಲ. ನಾವೆಲ್ಲವನ್ನ ಧಾರಣೆ ಮಾಡಲಿಕ್ಕೆ ನಮ್ಮ ಸೈಜ್ ಪ್ರಕಾರ ಎಲ್ಲ ತಗೊಂಡ್ರ ಮೇಲೆ ಅದಕ್ಕೆ ವಿಶೇಷವಾಗಿ ಮೊದಲು ಗುರುಗಳ ಅನುಜ್ಞೆಯನ್ನು ತೆಗೆದುಕೊಂಡು ನಂತರದಲ್ಲಿ ಮನೆಯಲ್ಲಿ ನವಗ್ರಹ ಜಪಗಳನ್ನು ಮಾಡಿ, ತದ್ ದಶಾಂಶ ನವಗ್ರಹ ಹೋಮಾದಿಗಳನ್ನು ಮಾಡಿ, ಆ ಪ್ರಣೀತದಿಂದ ಬಂದಂತಹ ಆಜ್ಯವನ್ನು ಅದರ ರಕ್ಷೆಯನ್ನು ಇದಕ್ಕೆ ಹಚ್ಚಬೇಕು. ಯಾವುದಕ್ಕೆ? ನವಗ್ರಹ, ಯಾವ ಗ್ರಹವನ್ನು ಹಾಕೊಂಡಿರ್ತೇವೆ ಆ ಗ್ರಹಕ್ಕೆ ಹಚ್ಚಬೇಕು. ಹಚ್ಚಿದ ನಂತರದಲ್ಲಿ ಅದಕ್ಕೆ ಮತ್ತೆ ಅಭಿಷೇಕಾದಿಗಳಾಗಬೇಕು. ಯಾವ ರೀತಿ ನೀರಿನಿಂದ ಹಾಲಿನಿಂದ ಎಲ್ಲ ಅಭಿಷೇಕ ಆಗಿ ನಂತರದಲ್ಲಿ ಒಂದು ದೈವಿಕವಾಗಿರ್ತಕ್ಕಂಥ ಸ್ವರೂಪ ಅನ್ನುವಂಥದ್ದು ಬರ್ತದೆ. ಯಾಕೆಂದರೆ ನವಗ್ರಹಗಳ ಜಪವನ್ನು ಮಾಡಿ ಅದನ್ನು ಅದರ ಮೇಲೆ ಆವಾಹನೆ ಮಾಡಿ ಅದನ್ನು ಧಾರಣೆ ಮಾಡುವಂಥದ್ದು. ಇದನ್ನು ಯಾವ ಯಾವ ಧಾರಣೆ ಮಾಡಿದಾಗ ಏನಾಗ್ತದೆ, ಅದು ಫಲವನ್ನು ಕೊಡ್ಲಿಕ್ಕೆ ಶುರು ಮಾಡ್ತದೆ. ಇಲ್ಲ ಅಂತ ಹೇಳಿದರೆ ಈಗ ಎಲ್ಲ ಟ್ರೆಂಡ್ ಆಗ್ತಿರೋದೇನು, ಹೊಸ ಮೊಬೈಲ್ ತೊಗೊತೇವೆ, ತೊಗೊಂಡು ಮನೆಗೆ ತಂದಿಟ್ರ ಮೇಲೆ ಅದನ್ನು ಚಾರ್ಜೇ ಮಾಡಲಿಲ್ಲ ಅಂತ ಹೇಳಿದರೆ ಹೊಸ ಮೊಬೈಲ್ ತೊಗೊಂಡೆಂತ ಉಪಯೋಗ? ಹಾಗಾಗಿ ನಾವು ಧಾರಣೆ ಮಾಡ್ತೇವೆ ಅಂತಾದರೆ ಮೊದಲು ಅದಕ್ಕೆ ಅದರಲ್ಲಿ ಪ್ರತಿಷ್ಠಾಪನಾದಿಗಳಾಗಬೇಕು. ಯಾರ ಪ್ರತಿಷ್ಠೆ? ಆ ಒಂದು ಗ್ರಹಕ್ಕೆ, ಆ ಕಲ್ಲಿಗೆ ಸಂಬಂಧಿತವಾಗಿರ್ತಕ್ಕಂತಹ ಗ್ರಹಗಳ ಪ್ರತಿಷ್ಠೆ ಅನ್ನುವಂಥದ್ದು ಅದರಲ್ಲಾಗಿ ಅದರಲ್ಲಿ ಒಂದು ದೈವಿಕ ಅಂಶ ಅನ್ನುವಂಥದ್ದು ಶುರು ಆದ್ರ ಮೇಲೆ ಅದನ್ನು ಧಾರಣೆ ಮಾಡೋದ್ರಿಂದ ಶುಭ ಫಲ ಬರ್ತದೆ. ಬಿಟ್ಟರೆ ನನ್ನ ಹತ್ರ ಒಂದು 50,000 ಇತ್ತು, ಒಂದು ಚಿನ್ನ ಬೆಳ್ಳಿ ಅಂಗಡಿಗೆ ಹೋದೆ, ಅದನ್ನು ತೊಗೊಂಡು ಬಂದೆ ಹಾಕ್ಕೊಳ್ಳೋದು, ಅದೆಲ್ಲ ತಪ್ಪಾಗ್ತದೆ. ಹಾಗಾಗಿ ಮತ್ತೆ ಇದರಲ್ಲೂ ಸಮೇತ ತುಂಬ ಕ್ವಾಲಿಟಿಯನ್ನು ಚೆಕ್ ಮಾಡುವಂಥದ್ದು ಇರ್ತದೆ. ಇವತ್ತಿನ ಕಾಲಘಟ್ಟದಲ್ಲಿ ಸರ್ವೇಶಾಂ ಕಾಂಚನಮಾಶ್ರಯಂತೆ ಅಂತ ಹೇಳಿದರೆ ಹಣಕ್ಕಾಗಿ ಎಲ್ಲರೂ ಯಾವುದ್ಯಾವುದೋ ಕಲ್ಲುಗಳನ್ನು ಕೊಡ್ತಾ ಇದ್ದಾರೆ. ಹಾಗಾಗಿ ನಮ್ಮಲ್ಲಿ ಸಿಗ್ತದೆ.
ಶುದ್ಧವಾಗಿರ್ತಕ್ಕಂಥ ಕಲ್ಲೇ ಸಿಗ್ತದೆ. ಅದಕ್ಕೆ ನಿಮಗೆ ಸರ್ಟಿಫಿಕೇಟ್ ಬೇಕಂತಾದರೆ ಅದು ಸಿಗ್ತದೆ. ಅದನ್ನು ಪರಿಶೀಲನೆ ಮಾಡಿ ತಗೊಳ್ಳಿ. ನನ್ನ ಹತ್ರನೇ ತಗೊಳ್ಬೇಕು ಅಂತ ನಾ ಹೇಳ್ತಾ ಇಲ್ಲ, ಅದನ್ನು ಪರಿಶೀಲಿಸಿ ತಗೊಳ್ಬೇಕು. ಯಾವುದೇ ಕಾರಣಕ್ಕೂ ಯಾವುದೋ ಒಂದು ಕಲ್ಲನ್ನು, ಯಾಕೆ ಅಂತ ಕೇಳಿದರೆ ನಮಗೆ ತೀರ್ಥ ಅನ್ನುವಂಥದ್ದು ಕುಡಿಯುವಂಥದ್ದು ಯಾರೋ ಒಂದು ತಂದು ಕೊಟ್ಟಿರುವಂತಾದರೆ ತೀರ್ಥ ಅಂದ ಕೂಡಲೇ ಕುಡಿದು ಬಿಡ್ತೇವೆ. ಅದೇ ಯಾವುದೋ ಮಲಿನವಾಗಿರುವಂಥ ನೀರನ್ನು ತೆಗೆದ್ಬಿಟ್ಟೆ ತೀರ್ಥ ಅಂತ ತಗೋಂತ ನಾವು ಯಾಕೆ ತಗೊಳ್ಳೋದಿಲ್ಲ? ಅದು ಮಲಿನತೆ, ಅದು ತಪ್ಪು, ಅದನ್ನು ಕುಡಿಬಾರ್ದು, ಅದು ದೇಹಕ್ಕೆ ಹಾನಿಕರ. ಈ ತೀರ್ಥ ಅನ್ನುವಂಥದ್ದು ದೈವಿಕ ಶಕ್ತಿ ಕೊಡ್ತದೆ, ಇದನ್ನು ಕುಡಿಬೇಕು. ಹಾಗೆಯೇ ಈ ಕಲ್ಲನ್ನು ಧಾರಣೆ ಮಾಡುವಂಥ ಸಂದರ್ಭದಲ್ಲಿ ಯಾವುದ್ಯಾವುದೋ ಕಳಪೆ ಮಟ್ಟದ್ದು ಅಥವಾ ಅದು ಆ ಗುಣ ಇಲ್ದಲೇ ಇರುವಂಥ ಕಲ್ಲನ್ನು ನಾವು ಧಾರಣೆ ಮಾಡಿದರೆ ಏನಾಗ್ತದೆ ಕೇಳಿದರೆ, ನಮ್ಮಲ್ಲಿ ಇರುವಂತಹ ಫಲಗಳು ಅನ್ನುವಂಥದ್ದೇನಿದೆ, ಶುಭ ಫಲಗಳು ಅನ್ನುವಂಥದ್ದು ಬರ್ತಿರುವಂಥದ್ದೇನಿದೆ, ಅದು ಇದ್ದಕ್ಕಿದ್ದ ಹಾಗೆ ಎಲ್ಲ ಹೋಗಿಬಿಡ್ತದೆ. ಮತ್ತು ಆ ಮನುಷ್ಯ ದೀರ್ಘಕಾಲದ ಅನಾರೋಗ್ಯಕ್ಕೂ ತುತ್ತಾಗ್ಬೋದು. ಯಾಕೆ ಅಂತ ಕೇಳಿದರೆ ಇದು ಕಲ್ಲೆಲ್ಲ ಅಷ್ಟು ಸುಲಭ ಇಲ್ಲ. ಅದರಲ್ಲಿ ಯಾಕಾಗಿ ಆ ಕಲ್ಲಿಗೆ ಪ್ರಾಶಸ್ತ್ಯ ಅಂತ ಕೇಳಿದರೆ ಆಯಾ ಗ್ರಹಗಳ ತತ್ವ ಅನ್ನುವಂಥದ್ದು. ಯಾಕೆ ಅಂತ ಕೇಳಿದರೆ ಅದು ಆ ಗ್ರಹಗಳಿಗೆ ಪ್ರೀತಿಯಾಗಿರುವಂಥದ್ದು. ಅದರ ಹೆಸರಿನಲ್ಲಿ ನಾವು ಮಾಡಿದಾಗ ಈಗ ದೇವರೆಲ್ಲ ಆದರೆ ದೇವರೇ ಕ್ಷಮಿಸಿ ಬಿಡು ಅಂತ ಹೇಳಿದರೆ ದೇವರು ಕ್ಷಮೆ, ಕರುಣಾಮೂರ್ತಿಯ ಕ್ಷಮೆಯ ಧರಿತ್ರಿ ಕರುಣಾಮೂರ್ತಿ ದೇವರುಗಳಿಗೆಲ್ಲ ಆಯಿತು. ಗ್ರಹಗಳ ಹಾಗಲ್ಲ, ನೀವು ಮಾಡಿದ್ರ ತಪ್ಪು ತಪ್ಪೆ, ಅದನ್ನು ಯಾವುದೇ ಕಾರಣಕ್ಕೂ ಕ್ಷಮೆಯೇ ಇಲ್ಲ ಅದಕ್ಕೆ. ಹಾಗಾಗಿ ಮುತ್ತು ರತ್ನಗಳನ್ನು ಧಾರಣೆ ಮಾಡುವಾಗ ಅತೀ ಎಚ್ಚರದಿಂದ ಮಾಡಬೇಕು. ಇಲ್ಲ ಅಂತ ಹೇಳಿದರೆ ಏನಾಗ್ತದೆ ಅಂತ ಕೇಳಿದರೆ, ನೋಡಿ ಏನು ಆ ಪಾಪ ಗಾಯಕ್ಕೆ ಅಷ್ಟೆಲ್ಲ ಒಳ್ಳೆಯವರು, ಅಷ್ಟೆಲ್ಲ ವಯಸ್ಸಾದವರು, ಅವ್ರಿಗೆ ಅರ್ಧ ತಲೆನೋವಲ್ಲಿ ಅಷ್ಟು ಅನುಭವಿಸಿದ್ದಾರೆ ಅಂತ ಹೇಳಿದರೆ ಅವ್ರು ಮಾಡಿದ್ದೇನು ಹೇಳಲಿಲ್ಲ, ಕೇಳಲಿಲ್ಲ. ಈಗ ಯಾರ ಗೊತ್ತಿದ್ದವ್ರಿಗೆ ಕೇಳಿದ್ದ ಹೌದಾದರೆ ಅವರಿಗೆ ಸರಿಯಾಗಿ ವಿಷಯಗಳು ಬರ್ತಿದ್ದಿತ್ತು, ಹಾಂ ಇದನ್ನು ನಾನು ಹಾಕಬಾರ್ದು ಅಂತ ಹೇಳ್ದೆ ಕೇಳಿದೆ, ಇಷ್ಟು ದಪ್ಪದ್ದು ತೆಗೆದ್ರು ಹಾಕಿದ್ರು, ಆಗೇನಾಯಿತು, ತಲೆನೋವು ಬಂತು. ಕೆಲವೊಬ್ಬರಿಗೆ ದೀರ್ಘಕಾಲ ಬುದ್ಧಿಮಾಂದ್ಯತೆ ಆಗುವಂಥ ಯೋಗಗಳು ಇದರಲ್ಲಿ ಹೇಳಿದ್ದಾರೆ ಅಂತ ಹೇಳಿದರೆ ಬುದ್ಧಿ ಅನ್ನುವಂಥದ್ದು ವಿಚಲಿತ ಆಗ್ಲಿಕ್ಕೆ ಶುರು ಆಗ್ಬಿಡ್ತದೆ. ಈಗ ನಿಮಗೊಂದು ನಿದ್ದೆ ಮಾತ್ರೆಯನ್ನು ಪ್ರತಿನಿತ್ಯ ನೀವು ತಗೊಳ್ಳುವಾಗ ಒಂದು 5 ವರ್ಷ ನಿದ್ದೆ ಮಾತ್ರೆ ತಗೊಂಡು ಒಂದಿನ ಬಿಟ್ಟರು ನಿಮಗೇನಾಗ್ತದೆ, ಹುಚ್ಚಿಡ್ದಾಗ್ತದೆ, ನಿದ್ದೆ ಬರುವುದಿಲ್ಲ. ಹಾಗಾಗಿ ಈ ಕಲ್ಲುಗಳನ್ನು ಧಾರಣೆ ಮಾಡುವಾಗ ಅದರಿಂದ ಬರುವಂಥ ಈ ವೈಬ್ರೇಷನ್ ಅನ್ನುವಂಥದ್ದೇನಿದೆ, ಅದರಿಂದ ಉಂಟಾಗುವಂಥ ಶಕ್ತಿಗಳೇನುವಂಥದ್ದಿದೆ, ಅದು ತುಂಬ ಹೈ ಲೆವೆಲಲ್ಲಿ ಇರ್ತದೆ. ಹಾಗಾಗಿ ಈ ಮುತ್ತುರತ್ನಗಳನ್ನು ಧಾರಣೆ ಮಾಡುವಂಥ ಸಂದರ್ಭದಲ್ಲಿ ನಮ್ಮ ಜಾತಕವನ್ನು ಮೊದಲು ಪರಿಶೀಲಿಸಬೇಕು. ಓ, ನಿಂದು ತುಲಾರಾಶಿನ, ಹಾಂ ಸರಿ ಇದನ್ನು ತಗೊಂಡ್ಬಿಡು, ಅದು ಸರ್ವತಾ ತಪ್ಪು, ಅದನ್ನು ಯಾವತ್ತೂ ಮಾಡಬೇಡಿ, ಮತ್ತು ಹಾಗೆ ಧಾರಣೆ ಮಾಡಲೇಬೇಡಿ. ಇದನ್ನು ಆಕ್ಟಿವೇಶನ್ ಅನ್ನುವಂಥದ್ದೇನು ಇಂಗ್ಲೀಷ್ ಆಂಗ್ಲ ಭಾಷೆಯಲ್ಲಿ ಹೇಳ್ತಾರೆ, ಅದನ್ನು ಮಾಡಲೇಬೇಕಾಗ್ತದೆ. ಯಾಕೆ ಅಂತ ಕೇಳಿದರೆ ಖಾಲಿ ಮೊಬೈಲಿನ ಉದಾಹರಣೆ ಕೊಟ್ಟೆ ಆಗಲೇ. ಹಾಗಾಗಿ ಅವೆಲ್ಲವನ್ನು ನಾವು ಚಿಂತನೆ ಮಾಡಬೇಕಾಗ್ತದೆ. ಮತ್ತು ಇನ್ನೊಂದೇನು ಅಂತ ಕೇಳಿದರೆ, ಈ ಮುತ್ತುರತ್ನಗಳನ್ನು ಹಾಕುವಾಗ ಸಾಲ ಸೋಲುಗಳನ್ನು ಮಾಡಿ ಹಾಕಬಾರ್ದು. ಋಣಭಾರವನ್ನು ಇಟ್ಕೊಂಡು ನಾವು ಇದನ್ನು ಧಾರಣೆ ಮಾಡಿದರೆ ಉಪಯೋಗ ಇಲ್ಲ. ಇದು ನಾವು ದುಡ್ದಂಥ ಹಣದಲ್ಲಿ ನಾವು ಅದಕ್ಕೆ ಯಾವುದು ಋಣ ಇರಬಾರ್ದು ಅಂತ ಹೇಳಿದರೆ ಯಾವುದೋ ಋಣದಲ್ಲಿ ನಾನು ತಗೊಂಡಿದ್ದೀನಿ ಅನ್ನುವಂಥದ್ದು ಇರಬಾರ್ದು. ಹಾಗೆಲ್ಲ ಆದಾಗ ಆ ಫಲಗಳನ್ನು ಕೊಡೋದಿಲ್ಲ.
ಖಂಡಿತ ಗುರುಜಿ. ಒಬ್ರು ಕಾಲರ್ ಇದ್ದಾರೆ, ಶಿವಮೂರ್ತಿ ಅಂತ ಮಾತಾಡ್ಸೋಣ. ನಮಸ್ತೆ,
ನಮಸ್ತೆ ಮೇಡಮ್.
ಎಲ್ಲಿಂದ ಕಾಲ್ ಮಾಡ್ತಿದ್ದೀರಾ?
ಮೇಡಮ್, ನಾವು ವಿಜಯನಗರ ಡಿಸ್ಟಿಕ್ಕಿಂದ ಮಾತಾಡೋದು.
ಯಾರ ಬಗ್ಗೆ ಕೇಳಬೇಕಿತ್ತು?
ನಮ್ಮ ಬಗ್ಗೆನೇ ಕೇಳಬೇಕಾಯ್ತು ಮೇಡಮ್.
ನಿಮ್ಮ ಡೇಟ್ ಆಫ್ ಬರ್ತ್ ಹೇಳಿ ಸರ್.
1979 ಮೇಡಮ್.
ಹಾಂ,
ಅದೇ ಫೆಬ್ರವರಿ ತಿಂಗಳು ಶಿವರಾತ್ರಿ ದಿನ, ಡೇಟ್ ಗೊತ್ತಿಲ್ಲ ಮೇಡಮ್.
ಓಕೆ, ಗುರೂಜಿ ಇದ್ದಾರೆ, ಮಾತನಾಡಿ ಸರ್.
ನಮಸ್ತೆ,
ಹ್ಞೂ ಮೇಡಮ್, ನಮಸ್ತೆ ಗುರೂಜಿ.
ಹೇಳಿ,
ನಮ್ಮ ಬಗ್ಗೆನೇ ಕೇಳಬೇಕಾಯ್ತು ಗುರೂಜಿ.
ಏನು ಕೇಳಬೇಕಿತ್ತು?
ಇದು ಬಿಸ್ನೆಸ್ ಬಗ್ಗೆ ಗುರೂಜಿ.
ಏನು ಬಿಸ್ನೆಸ್ ಮಾಡ್ತಿದ್ದೀರಿ?
ರೈತರು ನಾವು ಗುರೂಜಿ.
ಹಾಂ ಹಾಂ, ಈಗ ಏನಾಗ್ತಾ ಇದೆ?
ಏನು ಗುರೂಜಿ, ಯಾವ ರೀತಿ ಇದೆ ಅಂತ ನಿಮ್ಗೆ ಕೇಳ್ಬೇಕಂತ ನಿಮ್ದು ನಮಗೆ.
ನಾನು ನಿಮಗೆ ಇಷ್ಟು ಕ್ವಶನ್ ಕೇಳಿದ್ದೆ ಅಂತಕ್ಕೆ ಅಂತ ಕೇಳಿದರೆ ನೋಡಿ, ಈಗ ವ್ಯವಹಾರ ಏನು ಮಾಡ್ತಿದ್ದೀರಿ ಅಂದಾಗ ಕೃಷಿ ಮಾಡ್ತಾ ಇದ್ದೇನೆ, ಹಾಂ ಇಷ್ಟು ಜಾಗ ಉಂಟು, ಇಷ್ಟರಲ್ಲಿ ಹೀಗೆ ಮಾಡಿದ್ದೇನೆ, ಇಷ್ಟು ಲಾಸ್ ಆಗ್ತಿದೆ ಅಂದರೆ ಅವಾಗ ನಮಗೆ ಸರಿಯಾಗಿ ಅರ್ಥ ಆಗ್ತದೆ. ಯಾಕೆ ನಿಮಗೆ ಪುನಃ ಪುನಃ ಪ್ರಶ್ನೆ ಕೇಳಿದ್ದು ಅಂತ ಕೇಳಿದರೆ ನಿಮ್ಮ ಸಮಸ್ಯೆನೇ ಇದು. ನಿಮಗೆ ಗೊತ್ತಿರುವಂಥ ವಿಷಯಗಳ ಬಗ್ಗೆ ನೀವು ಅದನ್ನು ಮುಂದುವರಿಯೋದಿಲ್ಲ. ಈಗ ಗೊತ್ತು, ಅಲ್ಲಿ ಹೋಗಿ ಈ ವ್ಯವಸಾಯವನ್ನು ಹೀಗೆಲ್ಲ ಮಾಡಿದರೆ ಇದರಿಂದ ಒಳ್ಳೆ ಉತ್ತಮವಾಗಿರ್ತಕ್ಕಂತಹ ಫಲ ಅನ್ನುವಂಥದ್ದು ನಾನು ತಗೊಳ್ಬೋದು ಅಂತ ಗೊತ್ತಿರ್ತದೆ. ನಿಮ್ಮಲ್ಲಿರುವಂಥ ಆಲಸ್ಯ ಅನ್ನುವಂಥದ್ದೇ ನಿಮ್ಮನ್ನು ಕೊಲ್ತಾ ಇರುವಂಥದ್ದು. ಯಾಕೆ ಅಂತ ಕೇಳಿದರೆ ಇಲ್ಲಿ ನೀಚನಾಗಿರ್ತಕ್ಕಂಥ ಬುಧ ಏನು ಮಾಡ್ತಾ ಇದ್ದಾನೆ ಅಂತ ಕೇಳಿದರೆ ನಿಮ್ಮಲ್ಲಿರುವಂತಹ ಕ್ರಿಯೇಟಿವಿಟಿ ಮೈಂಡ್ ಅನ್ನುವಂಥದ್ದು ಅಥವಾ ಈ ಕ್ರಿಯಾಶೀಲತೆ ಅನ್ನುವಂಥದ್ದನ್ನು ಹಾಳು ಮಾಡ್ತಾ ಇದ್ದಾನೆ. ಯಾಕಾಗಿ ಅಂತ ಕೇಳಿದರೆ, ಒಂದು ಈ ಕುಲದೇವತಾ ಸಾನ್ನಿಧ್ಯ ಭಾಗದಲ್ಲಿ ಕೆಲವೊಂದು ಕುಜನಿಗೆ ಸಂಬಂಧಿತವಾಗಿ ಅಂತ ಹೇಳಿದರೆ ಶತ್ರುಕೃತವಾಗಿರ್ತಕ್ಕಂತಹ ಕೆಲವೊಂದು ಸಮಸ್ಯೆಗಳು ಅನ್ನುವಂಥದ್ದಿದೆ.
ಹೌದು.
ಆ ಶತ್ರುಕೃತವಾಗಿ ಯಾವುದಕ್ಕೆ ತೊಂದರೆ ಕೊಡ್ತಾ ಇದ್ದಾರೆ ಅಂತ ಕೇಳಿದರೆ ಭೂ ಸಂಬಂಧಿತವಾಗಿರ್ತಕ್ಕಂತಹ ಕ್ರಯ ವಿಕ್ರಯಗಳು, ಭೂಮಿಗೆ ಸಂಬಂಧಿತವಾಗಿ ಸ್ವಲ್ಪ ಈ ವಾಮಾಚಾರ ಪ್ರಯೋಗಗಳಾಗಿರುವಂಥದ್ದು, ಅಥವಾ ಈ ಭೂಮಿಯಲ್ಲಿ ಅತಿಯಾಗಿ ಭೂಮಿಯಿಂದ ಕಷ್ಟಗಳನ್ನು ಅನುಭವಿಸುವಂಥದ್ದು, ಇದೆಲ್ಲ ಈ ಒಂದು 2.5 ವರ್ಷದಿಂದ ನಿಮಗೆ ತೊಂದರೆಗಳಾಗ್ತಾ ಉಂಟು.
ಹ್ಞೂ, ಹೌದು ರೀ ಗುರೂಜಿ.
ಸ್ವಲ್ಪ ಈ ವಾಮಾಚಾರ ಪ್ರಯೋಗಗಳಾಗಿರುವಂಥದ್ದು. ತದನಂತರದಲ್ಲಿ ಇನ್ನೊಂದೇನು ಅಂತ ಕೇಳಿದರೆ ಭೂಮಿಯಲ್ಲಿ ಮಾಡುವಂಥ ಉದ್ಯೋಗವನ್ನು, ಭೂ ಸಂಬಂಧಿತವಾಗಿರ್ತಕ್ಕಂಥ ಉದ್ಯೋಗಗಳನ್ನು ಬಿಟ್ಟು ಬೇರೆ ಇನ್ನೊಂದು ಯಾವುದೋ ಉದ್ಯೋಗವನ್ನು ಮಾಡ್ತೇನೆ ಅಂತ ಹೋಗಿ ಅಲ್ಲೂ ಹಣವನ್ನು ಕಳ್ಕೊಂಡಂಥ ಲಕ್ಷಣಗಳು ಇದೆ.
ಹ್ಞೂ, ಹ್ಞೂ ರೀ.
ಮಧ್ಯದಲ್ಲೊಮ್ಮೆ ಭೂಮಿಯ ವ್ಯವಸಾಯವನ್ನು ಬಿಟ್ಟು ಬೇರೆ ಏನೋ ಕೆಲಸ ಮಾಡಿ ಮತ್ತೆ ಪುನಃ ಇಲ್ಲಿಗೆ ಬಂದಿದ್ದೀರಾ ನೀವು?
ಹ್ಞೂ ರೀ ಗುರೂಜಿ.
ಅದೇ ಹೇಳೋದು. ಈಗ ನೋಡಿ, ಒಂದು ನಿಮ್ಮಲ್ಲಿರುವಂಥ ಏನು ಶಕ್ತಿ ಅನ್ನುವಂಥದ್ದಿದೆ, ಗ್ರಹಗಳಿಂದ ಉಂಟಾಗುವಂಥ ಶಕ್ತಿಗಳು ಅನ್ನುವಂಥದ್ದು. ಊಟವನ್ನು ತಂದು ನಿಮ್ಮ ಎದುರುಗಡೆ ಇಡ್ಬೋದು ಬಿಟ್ಟರೆ ಯಾರೇ ಆದರೂ ಸಮೇತ ತಿನ್ನಿಸೋದಿಲ್ಲ.
ಹ್ಞೂ,
ಸಣ್ಣ ಮಕ್ಕಳಲ್ಲಿ ತಿನ್ನಿಸ್ತಾರೆ ಬಿಟ್ಟರೆ ದೊಡ್ಡವರಾದ್ಮೇಲೆ ತಿನ್ಸು ಅಂದರೆ ನಿಮ್ಮ ತಾಯಿ ತಿನ್ನಿಸ್ತಾರಾ?
ಇಲ್ಲ ರೀ ಗುರೂಜಿ, ಇಲ್ಲ.
ನೀವೇ ತಿನ್ಬೇಕು. ಹಾಗೆ ನಿಮ್ಮಲ್ಲಿರುವಂಥ ಫಲಗಳು ಏನಾಗ್ತಿದೆ ಅಂತ ಕೇಳಿದ್ರೆ ನಿಮ್ಮಲ್ಲಿರುವಂಥ ಆಲಸ್ಯ, ಸೋಂಬೇರಿತನ ಅನ್ನುವಂಥದ್ದೇ ನಿಮ್ಮನ್ನು ಹಾಳು ಮಾಡ್ತಾ ಇರುವಂಥದ್ದು.
ಹ್ಞೂ ರೀ.
ಆಯಿತಾ? ಮತ್ತೆ ಕೆಲವೊಂದು ವಾಮಾಚಾರ ಪ್ರಯೋಗಗಳಿದೆ. ಸದ್ಯದ ಪರಿಸ್ಥಿತಿಗೆ ಆಂಜನೇಯನಿಗೆ ವೀಳ್ಯದೆಲೆಯ ಹಾರವನ್ನು ನೀವೇ ಮಾಡಿ ಅದನ್ನು ಆಂಜನೇಯನಿಗೆ ಕೊಡ್ತಾ ಬನ್ನಿ.
ಹ್ಞೂ ರೀ. ಹ್ಞೂ ರೀ.
ಅದಾದ ನಂತರದಲ್ಲಿ ಒಮ್ಮೆ ಆದರೆ ಸಾಧ್ಯವಾದಷ್ಟು ಬೇಗ ನೇರವಾಗಿ ಬಂದು ಭೇಟಿ ಮಾಡಿ. ಕೆಲವೊಂದು ವಿಷಯಗಳಿದೆ, ಅಂದರೆ ಈ ಭೂಮಿಗೆ ಸಂಬಂಧಿತವಾಗಿ ವಾಮಾಚಾರ ಪ್ರಯೋಗಗಳನ್ನೆಲ್ಲ ಮಾಡಿರುವಂಥದ್ದಿದೆ.
ಹ್ಞೂ ರೀ.
ಅದನ್ನೆಲ್ಲ ಹೇಗೆ ಸರಿ ಮಾಡ್ಕೊಳ್ಬೇಕನ್ನುವಂಥ ವಿಷಯವನ್ನು ನಾನು ಹೇಳ್ತೇನೆ. ಒಮ್ಮೆ ನೇರವಾಗಿ ಬಂದು ಭೇಟಿ ಮಾಡಿ, ಒಳ್ಳೆಯದಾಗಲಿ.
ಹ್ಞೂ ರೀ.
ಓಕೆ, ಧನ್ಯವಾದ ಕರೆ ಮಾಡಿದ್ದಕ್ಕೆ ಗುರೂಜಿ.
ಹ್ಞೂ ರೀ ಗುರೂಜಿ.
ಇನ್ನು ಈ ರತ್ನಗಳನ್ನು ಒಮ್ಮೆ ಧರಿಸಿದ ಮೇಲೆ ತೆಗೆಯೋ ಹಾಗೆ ಇಲ್ವಾ ಅಂತ?
ರತ್ನಗಳನ್ನು ಈ ಗ್ರಹಣ ಕಾಲಗಳಲ್ಲಿ ಯಾವುದೇ ರತ್ನಗಳಾಗಿರಬಹುದು ಅಥವಾ ಈ ಯಂತ್ರಗಳಾಗಿರಬಹುದು, ಮನೆಯಲ್ಲಿ ಕೆಲವೊಂದು ಯಂತ್ರಗಳನ್ನು ಇಟ್ಟು ಪೂಜೆ ಮಾಡ್ತೇವೆ, ಈ ಎಲ್ಲವನ್ನು ಮತ್ತು ದೇವರ ವಿಗ್ರಹಗಳಾಗಿರ್ಬೋದು, ಪ್ರತಿ ಗ್ರಹಣದಲ್ಲೂ ಸಮೇತ ಅದನ್ನು ಶುದ್ಧಿಪಡಿಸಿ ಪುನಃ ಅದಕ್ಕೆ ಯಾವ ಆ ಒಂದು ವಿಷಯವನ್ನು ನಾವೀಗ ಯಂತ್ರ ಆಗಿರಬಹುದು ಅಥವಾ ರತ್ನಗಳಾಗಿರಬಹುದು, ಅದಕ್ಕೆ ಪ್ರಧಾನವಾಗಿರುವಂಥ ದೇವರನ್ನು ಆರಾಧನೆ ಮಾಡಿ ಅದಕ್ಕೆ ಷೋಡಶೋಪಚಾರದ ಉಪದೀಪ ನೈವೇದ್ಯಾದಿಗಳು ಅಭಿಷೇಕಾದಿಗಳನ್ನು ಮಾಡಿದಾಗ ಏನಾಗ್ತದೆ ಅಂತ ಕೇಳಿದರೆ ಅದು ಮತ್ತೆ ಆಕ್ಟಿವ್ ಆಗ್ತದೆ. ಅದರಲ್ಲಿ ಮತ್ತೆ ಶಕ್ತಿ ಕೊಡುವಂಥ ಚಾಕಚಕ್ಯ ಶಕ್ತಿ ಅನ್ನುವಂಥದ್ದು ಅದರಲ್ಲಿ ಹೆಚ್ಚಾಗ್ತದೆ. ಆದ್ದರಿಂದ ಈ ಮುತ್ತು ರತ್ನಗಳನ್ನು ಹುಣ್ಣಿಮೆ ಅಮಾವಾಸ್ಯೆಗಳಲ್ಲಿ ಈ ಪ್ರತಿನಿತ್ಯ ತೆಗೆದು ಅಭಿಷೇಕ ಮಾಡೋಂದ್ರೆ ಯಾರು ಮಾಡೋದಿಲ್ಲ. ಅದಕ್ಕೆ ಮೊದಲು ಆಕ್ಟಿವೇಶನ್ ಮಾಡುವಂಥದ್ದು ಹಾಕೊಳ್ಳಿಕ್ಕಿಂತ ಮುಂಚೆ ನೀವೇನು ಮಾಡಿರ್ತೀರಿ ಅದು ನಂತರದಲ್ಲಿ ಅದೇ ರೀತಿಯಾಗಿ ಮುಂದುವರ್ಕೊಂಡು ಹೋಗಬೇಕು. ಗ್ರಹಣ ಕಾಲದಲ್ಲಿ ಮಾತ್ರ ಮತ್ತೆ ಪುನಃ ಅದನ್ನು ಮಾಡಿದರೆ ಇನ್ನೂ ಹೆಚ್ಚು ಫಲಗಳು ಬರ್ತದೆ.
ಖಂಡಿತ ಗುರುಜಿ, ಇನ್ನು ಇಷ್ಟು ಹೊತ್ತು ಸಾಕಷ್ಟು ವಿಷಯಗಳನ್ನ ತಿಳಿಸ್ಕೊಟ್ರಿ, ಧನ್ಯವಾದಗಳು. ನೋಡಿದ್ರಲ್ವಾ ವೀಕ್ಷಕರೇ, ಇವತ್ತಿನ ಸಂಚಿಕೆಯಲ್ಲಿ ಬಹಳಷ್ಟು ಮಾಹಿತಿಯನ್ನ ತಿಳ್ಕೊಂಡ್ವಿ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗೋಣ. ನೋಡ್ತಾ ಇರಿ Zee Kannada News, ಸತ್ಯವೇ ಸುದ್ದಿಯ ಜೀವಾಳ.